ಮಂಜಾನ ಸ್ಟೇಜ್ ಮ್ಯಾಗ ಇರುತ್ತನ ಮಾಮ ಅನ್ಲಿ, ಕೆಳಗೆ ಹೋಗಿ ತಮ್ಮ ಅನ್ಲಿ, ನಡೀತೈತಿ.
ಅಲ್ಲ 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 ಮೈ ಅಲ್ಲ, ನಾನು ಕೇಳಿದ್ದೆ ಮೈಲಾರಿ, ನೀನು ಬರ್ಗೆಟ್ಟಿ ಅಂತ ಕೇಳಿದ್ದೆ, ತೀರಾ ಬರ್ಗೆಟ್ಟಿ ಅಂತ ಗೊತ್ತಿರ್ಲಿಲ್ಲ.
ಅಲ್ಲ, ನಾ ಯಾರು ಹೇಳ? ಏ ನೋಡ್ರಿ, ಏನ ಆಯಿ,
ಏಯ್ ಗಜಮಾಮುತ್ಯ.
ನಾ ಮುತ್ತೆ ಆದ್ರ ನನ್ನ ಮಠದ ಭಕ್ತರ ಅವರೆಲ್ಲ.
ಹುಡುಗ ಮೈಲಾರಿ ಮೇಡಮ್ ಒಂದು ಹತ್ತು ಅವನ ಮೈ ಮಾರಿ ಮೈ ಮಾರಿ ಅಲ್ಲ ಮೇಡಮ್, ಅವನು ಅವ ಅಂತ ವ್ಯಕ್ತಿ ಅಲ್ಲ ಅವನು.
ಮೈಲಾರಿ. ಆ
ಇಲ್ವ ಬಂದಾಗ ಯಾರೂ ಇರಲಿಲ್ಲ, ಇನ್ನೂ ಸ್ಟೇಜ್ ರೆಡಿ ಮಾಡ್ತಾ ಇದ್ರು. ಬಟ್ ಹಿಂಗೆ ಹೋಗಿ ಹಿಂಗೆ ಬರೋದ್ರೊಳಗೆ ಇಷ್ಟು ಜನ ಸೇರಿರಲ್ಲ, ಅದು ಖುಷಿ ಆಗುತ್ತೆ. ಬರ್ರಿ ನಮ್ಮ ಉತ್ತರ ಕರ್ನಾಟಕ ಜನತೆಗೆ ಒಂದ್ಸರಿ ಜೋರ ಚಪ್ಪಾಳೆ. ಹಂಗೆ ನಮ್ಮ ಹೆಂಡ್ರು ಬರ್ತಾವಳೆ ಸೈಡಿಂದ, ನಮ್ಮ ಹೆಂಡ್ರಿಗೂ ಒಂದ್ಸರಿ ಜೋರ ಚಪ್ಪಾಳೆ ಹೊಡೆದು ಬಿಡ್ತೀರಾ? ರಾಗಿಣಿ ಅಲಿಯಾಸ್ ರಾಘವೇಂದ್ರ ಸ್ಟೇಜ್ ಮೇಲೆ ಬರ್ತಾ ಇದ್ದೀರಾ, ಅವ್ರಿಗೂ ಒಂದ್ಸರಿ ಜೋರ ಚಪ್ಪಾಳೆ ಬಂದ್ಬಿಡ್ಲಿ. ಮೈಕ್ ಕೊಡ್ರಿ ಅವಳಿಗೊಂದು. ಆಮೇಲೆ ಇನ್ನೊಂದು, ಈ ಕಡೆ ಫೋಟೋ ಕೇಳಕತ್ತೀರಿ, ಫೋಟೋ ಎಲ್ರಿಗೂ ಕೊಟ್ಟೆ ಹೋಗ್ತೇವೆ, ಹಂಗೆ ಅಂತೂ ಹೋಗಲ್ಲ. ಫೋಟೋ ಸಲುವಾಗಿ ಗಲಾಟೆ ಮಾಡ್ಬೇಡ್ರಿ, ಯಾವ್ದಕ್ಕೋ ಗಲಾಟೆ ಮಾಡ್ತೀರಿ. ಫೋಟೋ ಎಲ್ರಿಗೂ ಕೊಟ್ಟು ಹೋಗ್ತೇವೆ, ನಮ್ದೇನು ಬಂದು ಕಾರ್ಯಕ್ರಮ ಫಸ್ಟ್ ಮುಗ್ಸೋಣ, ಆಮೇಲೆ ಆರಾಮಾಗಿ ಫೋಟೋ ಕೊಡೋಣ, ಓಕೆನಾ? ಅಲ್ಲಿವರೆಗೂ ಕಮಿಟಿಯವರು ಕರೆಕ್ಟ್ ಆಗಿರ್ಬೇಕು, ಓಕೆನಾ? ರೆಡಿ, ಶುರು ಮಾಡೋಣ? ಆವಾಗ್ಲಿಂದ ಮಾತಾಡ್ಸಿ ಎಲ್ಲ ನಾ ಮಾತಾಡ್ಸಾಯ್ತು, ನಮ್ ಗಂಡಸ್ರ ಸೌಂಡ್ ಬರ್ತಾಯ್ತು, ನಿಮ್ಮ ಹೆಂಗಸ್ರದ್ದು ಇರ್ಲಿಲ್ಲ, ಅದಕ್ಕೆ ಕರ್ದ್ ನೀನು.
ನಿಮ್ಮ ಗಂಡಸ್ರದ್ದು ಬರೀ ಲಾಭ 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 ಹೊಯ್ಕೊಳ್ಳೋದಾಯ್ತು. ಹೆಣ್ಮಕ್ಳು ಅದಿರೋ ಇಲ್ಲೋ? ಎಷ್ಟು ಮಂದಿ ಅದಿರಿ?
ಹೆಣ್ಮಕ್ಳು ತಂಡ ಹಿಡ್ದೈತಿ ನೋಡಲ್ಲ, ಹೆಂಗ್
ಹೆಣ್ಣು ಮಕ್ಕಳಿಗೆ ತಂಡ ಹಿಡ್ದೈತಿ, ಗಂಡು ಮಕ್ಕಳಿಗೆ ತಿಂಡಿ ಹಿಡ್ದೈತಿ.
ಚಂದಗ ಮಾತಾಡಿ, ಇಲ್ಲಿ ನಿನ್ ತಿಂಡಿ ಬಿಡ್ಸ ಕಳಿಸ್ತಾರ ಮತ್ ನೋಡು. ಮತ್ತ
ಏನೇನ ಅಲ್ಲ ಯವ್ವ, ನಾನು ಇಷ್ಟು ನಾನು ನಿಮಗೆ ಬಿಲ್ಡಪ್ ಕೊಡ್ತಾ ಇದ್ದೀನಿ. ದಯವಿಟ್ಟು ನಾನು ಹೆಣ್ಮಕ್ಳ ಅಂತ ಹೇಳಿದ ಕೂಡಲೇ ಒಂದ್ಸರಿ ಜೋರಾಗಿ ಕಿರ್ಚ್ಬೇಕು, ಓಕೆನಾ? ಹೆಣ್ಮಕ್ಳ ಹೆಂಗೆ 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 ಹೆಂಗೆ?
ಆ ಕುಂತದ್ ನೋಡು, ಒಂದೊಂದು ಇದ್ರ ದೆವ್ ಹಿಂಗ ಮೂಲೆ.
ಏ ಯಾಕ್ಲೆ?
ಅಲ್ಲ ಅಲ್ಲ, ಒಂದ್ಸರಿ ಗಂಡಸ್ರು ನೋಡು ಹೆಂಗ ಹಿಂಗ ಹೆಂಗ್ ಕುಂತಾರ ಇಂಥ ತಂಡಿ ಒಳಗ ಹೆಂಗ.
ಆಯ್ತು ಆಯ್ತಪ್ಪ, ಇವಾಗ ಗಂಡು ಮಕ್ಕಳದ ಎನರ್ಜಿ ಎಷ್ಟಿದೆ ಅಂತ ಚೆಕ್ ಮಾಡೋಣ ಅಂತ.
ನಾ ನೀವು ಬರಕ್ಕಿಂತ ಮುಂಚೆ ಚೆಕ್ ಮಾಡ್ಯಾನೆ ನೀನು ಇನ್ನೊಂದ್ಸರಿ.
ಇನ್ನೊಂದ್ಸಲಿ ನಾನ್ ಚೆಕ್ ಮಾಡ್ತೀನಿ. ಗಂಡು ಮಕ್ಕಳ ತ್ರೀ ಟೂ ಒನ್.
ಹ್ಮ್
ಇದು ಕಣ್ರಿ ಉತ್ತರ ಕರ್ನಾಟಕದ ಪವರು ಅಂದ್ರೆ ಇದು.
ಅಲ್ಲಿ ಹೆಂಗಸ್ರು ಹೆಂಗಸ್ರು ನಮ್ ಸೌಂಡ್ ಮಾಡಿ.
ಆದ್ರೂ ಏನ್ ಗೊತ್ತಾ, ಇಷ್ಟು ಗಂಡು ಮಕ್ಕಳಿಗೆ ಪವರ್ ಇರೋಕೆ ಕಾರಣ ಹೆಣ್ಣು ಮಕ್ಕಳು ಮನ್ಯಾಗ ರೊಟ್ಟಿ ಬಡದ್ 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 ಅದನ್ನ ಇವರು ತಿಂದ್ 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 ತಿಂದ್
ಹಾ ಹ್ಮ್ ರೊಟ್ಟಿ ಬಡದು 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 ಅಲ್ಲ ಅದು, ಗಂಡಂದ್ರ ಮೂಲೆ ಹಾಕೊಂಡು ಬಡದು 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 ಸ್ಟ್ರಾಂಗ್ ಆಗ್ಯಾರ ಅವ್ರು.
ಆ ಬಡ್ಸ್ಕೊಳ್ಳೋ ಅಂತದ್ ನೀವೇನಾದ್ರೂ ಕಿತ್ಮಿ ಮಾಡಿರ್ತೀರಿ, ಅದಕ್ಕೆ ಬಡಿತಾರೆ.
ಕಿತಬಿ ಏನಿರಲ್ಲ, ಪಾಪ ಅಲ್ಲಾರ ಬಡ್ದಾಡ್ಲಿ ಅಂತ ಬಿಟ್ಟಿರ್ತೇವೆ ಅಷ್ಟೇ.
ಸರಿ ಸರಿ ಓಕೆ.
ಹಾ ಒಂದ್ಸರಿ ಸೌಂಡ್ ಮಾಡಕ್ ಹೇಳ, ಅವ್ರನ್ನು ಮಾಡ್ತಾರ ನಾ ನೋಡೋಣ.
ಈಗ ಏ ಯಾ ಎಷ್ಟ್ ಸಲಿ ಮಾಡ್ತಾರೆ ಪಾಪ, ಹೆಣ್ಮಕ್ಳಿಗೆ ಸುಸ್ತಾಗಿರ್ತೈತಿ.
ಅಲ್ಲ ನಾ ಮಾಡಿಸ್ದೆ, ಅಷ್ಟೇನು ಬರ್ಲಿಲ್ಲ.
ಇನ್ನೊಂದ್ಸಲಿ ಹೆಣ್ಮಕ್ಳ ತ್ರೀ ಟೂ ಒನ್.
ಅಣ್ಣ ಒಳ್ಳೆ ನಾಯಿ ವಾಂತಿ ಮಾಡ್ದಂಗ ಮಾಡ್ತಾರ.
ಹೇ ಯಾಕಲೆ?
ಹಂಗಲ್ಲ, ಕ್ಯಾಕೆ ಹೊಡೆದು ತೋರಿಸಿದ್ರಲ್ಲ ನಮ್ ಗಂಡಸ್ರ ಹಂಗ. ಓಕೆ, ಸ್ಕಿಟ್ ಶುರು ಮಾಡೋಣ. ನಗ್ತೀರಾ?
ಏನ್ ನನಗೆ ಒಂದು ಖುಷಿ ಆಗಿರೋದು ಏನ್ ಗೊತ್ತಾ?
ಏನು?
ಇಷ್ಟು ಜೋರಾಗಿ ಮಳೆ ಇತ್ತು ಅವಾಗಿಂದ, ಆದ್ರೂ ಇಷ್ಟು ಜನ ಬಂದು ಸೇರಿದಿರಲ್ಲ, ನಿಜವಾಗ್ಲೂ ನಿಮ್ಮೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರಗಳು.
ಹಾ ಹ್ಞೂ, ನಾವು ಬಂದಾಗ
Thank you so much.
ನಾವು ಬಂದಾಗ ಜನ ಬರ್ತಾರಲ್ಲ, ಮೀರಾ ಒಬ್ಬನೇ ಓಡಾಡ್ತಿದ್ದೆ ಆ ಕಡೆ ಈ ಕಡೆ ಎಲ್ಲ ಎತ್ತಿಟ್ಕೊಂಡು, ಜನ ಬರ್ತಾರ ಇಲ್ಲೋ ಅನ್ಕೊಂಡಿದ್ದೆ.
ಮೀರಾ ಲೈನ್ ಹೊಡಿತಾ ಇದ್ರು ಅನ್ಸುತ್ತೆ.
ಯಾರಿಗೆ ಯಾರಿಗೆ ಲೈನ್ ಹೊಡಿತದೆ?
ಹಿಂಗೆ ಯಾರಾದ್ರೂ ಬಂದವರಿಗೆ ಲೈನ್ ಹೊಡಿ.
ಹಾ, ಲೈನ್ ಹೊಡಿತಾನವ. ಆ
ಹಾ ಹಾ ಅಪ್ಪ ನಿಂದು ಬಾಳ ಐತಿ.
ಹ್ಮ್
ಆ ಮೈಲಾರಿ.
ನಿನಗೆ ಮೈಲಾರಿ ಕತಿ ಗೊತ್ತಾ?
ಹಾ
ಒಂದಾನೊಂದು ಕಾಲದಾಗ ಮೈಲಾರಿ ಲಾರ್ಯಾಗೆಲ್ಲ ತುಂಬಿಸ್ಕೊಂಡು ಓಡಾಡ್ತಿದ್ನಂತ.
ಹಾ ಹಾ ಏನ
ಏನಂತ ಕೇಳ್ಬೇಡ, ಅವ ಫುಲ್ ತುಂಬಿಸ್ಕೊಂಡು ಓಡಾಡ.
ಅಪ್ಪ, ನಾನಿರೋ ಮಟ್ಟ ನೀನೇನು ಮಾತಾಡಬೇಡ ಅಣ್ಣ.
ನಾನು ಹೇಳಿಲ್ಲ, ನಾನೇನೋ ಅಂದಿಲ್ಲ. ಮಾಲ್ ಮಾಲ್ ಅಂತಾನೆ. ಏ ಮಾಲ್? ಈ ಸಿಮೆಂಟ್ ಕಲಿಸ್ತಾರಲ್ಲ ಆ ಮಾಲ ಬ್ಯಾರೆ, ನನ್ಗೆ ಗೊತ್ತಿಲ್ಲ.
ನೀ ಏ ಮಂಜಾನ, ನೀ ಏನಾರ ಅನ್ನ, ಅನ್ನ ಒಟ್ಟ ಅನ್ಬೇಡ.
ಬಾ. ಹ್ಮ್
ನಾನು ಏನಂದ್ರು ನಾನು ನೀನು ಸೇಮ್ ಟು ಸೇಮ್ ಅದೀವೋ ಅಣ್ಣ.
ಅಲ್ಲ ಅಲ್ಲ ನಾನು ಅಲ್ಲ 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 ಮೈ
ಏ ಮಂಜಾನ, ಸ್ಟೇಜ್ ಮ್ಯಾಗ ಇರುತ್ತನ ಮಾಮ ಅನ್ಲಿ, ಕೆಳಗೆ ಹೋಗಿ ತಮ್ಮ ಅನ್ಲಿ, ನಡೀತೈತಿ.
ಅಲ್ಲ ನಾನು ಕೇಳಿದ್ದೆ ಮೈಲಾರಿ, ನೀನು ಬರ್ಗೆಟ್ಟಿ ಅಂತ ಕೇಳಿದ್ದೆ, ತೀರಾ ಬರ್ಗೆಟ್ಟಿ ಅಂತ ಗೊತ್ತಿರ್ಲಿಲ್ಲ.
ಅಲ್ಲ, ನಾ ಯಾರು ಹೇಳ?
ಓಯ್, ಅದ ಹೇಳಕತ್ತಿದ್ದು ಯಪ್ಪ.
ಚಿಲ್ಲರ್ ಮಂಜಾನಾರ ತಮ್ಮನ.
ಅಪ್ಪ ನೀನು ಯಾರ್ಯಾರಿಗೆ ತಮ್ಮ ಆಗ್ತೀಯೋ, ಯಾರ್ಯಾರಿಗೆ ಬಾಯ್ ಫ್ರೆಂಡ್ ಆಗ್ತೀಯೋ.
ಹ್ಮ್
ಸರಿ ಓಕೆ, ಒಂದ್ಸಲಿ ಜೋರಾದ ಚಪ್ಪಾಳೆ. ಅದು ಈ ಕಡೆ ಚಪ್ಪಾಳೆ, ಇಲ್ಲಿ ಅದು ಈ ಕಡೆ ಎಲ್ಲಿ ಚಪ್ಪ ಅಷ್ಟೇ. ಸೂಪರ್ ಸೂಪರ್.
ಆ ಇವತ್ತು ಮರಡಿ ಬಸವೇಶ್ವರ ಜಾತ್ರೆಗೆ ಬಂದಿದ್ದೀವಿ. ಜಾತ್ರೆ ಮಹೋತ್ಸವಕ್ಕೆ ಬಂದಿರತಕ್ಕಂಥ ಎಲ್ಲ ಕಮಿಟಿಯವ್ರಿಗೆ, ನಮ್ಮನ್ನ ಬರೋ ಕಾರಣಕರ್ತರಾಗಿರ್ತಕ್ಕಂಥ ರನ್ನ ಬೆಳಗಲಿಯ ಈ ಕಮಿಟಿಯವರಿಗೆ thanks ಹೇಳ್ತಾ, ಮತ್ತೆ ಮೀರಾ ಮೆಲೋಡೀಸ್ ಅವ್ರಿಗೆ thanks ಹೇಳ್ತಾ ಶುರು ಮಾಡ್ತಿದ್ದೀವಿ. ಇಲ್ಲ ಆಗ್ತದೆ, ಓಕೆ ಶುರು ಮಾಡ್ತೇನೆ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅಣ್ಣ, ಸ್ಕಿಟ್ ಮುಗಿಯೋವರೆಗೂ ಗಂಡಸರು ನಮ್ಮ ಕಡೆ ಇರ್ಬೇಕು, ಓಕೆನಾ? ಬಂದೂಕ್ನ ಬುಲೆಟ್ ಐತೆ, ಈ ರನ್ ಬೆಳಗಲಿ ಮಣ್ಣಾಗ ಪೊಗರೈತೆ. ಆದ್ರೆ ಏನ್ ಮಾಡೋದು ಎಣ್ಣ, ನನ್ನ ಹಣೆ ಬರ್ನ ಬಾಳ ಕೆಟ್ಟೈತು ಯಪ್ಪ. ಯಾಕೋ ಅಂತ ಕೇಳ್ತೀಯ? ಮೊದ್ಲು ಮೊದ್ಲು ಮದುವೆಯಾಗಿ ಹೊಸ್ತ್ರಾಗ ಕೆಲಸ ಮುಗಿಸಿ ಮನೆಗೆ ಬರ್ಬೇಕಾದ್ರೆ ಹೊರಗಡೆ ಬೀದಿ ನಾಯಿಗಳು ಬೊಗಳ್ತಿದ್ವು. ಮನ್ಯಾಗ ನಾನು ಹೆಂಡತಿ ಕರೆದು ಲೊಚ ಲೊಚ ಅಂತ ಮುತ್ತು ಕೊಡ್ತಿದ್ರಿ. ಈಗ ಉಲ್ಟಾ ಆಗ್ಬಿಟ್ಟೈತಿ, ಹೊರಗಡೆ ಇರೋ ಬೀದಿ ನಾಯಿಗಳು ಬೊಗಳ್ತಾವ್, ಮನ್ಯಾಗ ನಾನು ಹೆಂಡತಿ ಕರೆದು ಲೊಚ ಲೊಚ ಅಂತ ಮುತ್ತು ಕೊಡ್ತಾಳು ಅಣ್ಣ.
ಬಂದೇನೋ ನನ್ನ ಗಂಡ.
ಹಾ ಬಂದ್ ನೋಡ್ರಿ ನಮ್ಮ ಮನಿ ನಾಯಿ. ಅಣ್ಣ, ಅದ್ ಯಾಕೋ ಕಟ್ ಮಾಡ್ಬಿಟ್ರ ಪೂರ್ತಿ.